ನಮಸ್ತೆ, ನಾವು ಶ್ರೀ ಸಾಯಿ ಕ್ರ್ಯಾಕರ್ಸ್ ಕಾರ್ನರ್ ಅಂತ ಕೋಲಾರ ಮುಖ್ಯ ರಸ್ತೆದಲ್ಲಿರುವ ಬಲಗಡೆ ಇರುವ ಪಟಾಕಿ ಅಂಗಡಿಯ ಮಾಲೀಕರ ಮಗನಾದ ಪುರುಷೋತ್ತಮ ಮಾತಾಡ್ತಿದ್ದೀನಿ. Main dealers Shivakashi main dealers. ನಮ್ಮ ಅಂಗಡಿಗೆ ತುಂಬಾ ಕಡೆಯಿಂದ ಗಿರಾಕಿಗಳು ಬರ್ತಾರೆ. ಬೆಂಗಳೂರು, ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಯಲಹಂಕ, ನೆಲಮಂಗಲ ಎಲ್ಲಾ ಕಡೆಯಿಂದ ಬರ್ತಾರೆ. ನೋಡಿ ಸರ್, ನಮ್ಮ ಅಂಗಡಿ ಆಕ್ಚುಲಿ ತುಂಬಾ ಫೇಮಸ್ ಆಗಿರೋದು ಅಂದ್ರೆ ಫ್ಯಾನ್ಸಿ ಐಟಮ್ಸ್ ಒಂದು. ಸೆಕೆಂಡ್ ಬಂದ್ಬಿಟ್ಟು ನಮ್ಮ ಅಂಗಡಿ ಫೇಮಸ್ ಆಗಿರೋ ಕಾರಣ ಸೇಫ್ಟಿ, ಕ್ವಾಲಿಟಿ. ಇವಾಗ ನಾನು ನಿಮ್ಗೆ ಒಂದೊಂದೇ ಫ್ಯಾನ್ಸಿ ಐಟಮ್ಸ್ ತೋರಿಸ್ತೀನಿ ನಿಮ್ಗೆ. ನೋಡಿ, ಇದು ಐದ್ ಇಂಚ್ ಪೈಪ್ ಇದು ವನಿತಾ ಕಂಪನಿ ಅಂತ. ಐದ್ ಇಂಚ್ ಪೈಪ್ ತುಂಬಾ ಹೈಟ್ ಹೋಗುತ್ತೆ ಬಾಲ್. ಇದು ಒಂದೇ ಸಿಂಗಲ್ ಶಾಟ್ ಹೋಗುತ್ತೆ ಬಾಲ್, ತುಂಬಾ ಹೈಟ್ ಹೋಗುತ್ತೆ, ಅಷ್ಟೇ ಅಗಲ ಇರುತ್ತೆ. ಆ ಹೂವ ಮೇಲೆ ಏನ್ ಬರುತ್ತೋ ಅಷ್ಟೇ ಟೈಮಿಂಗ್ಸ್ ಇರುತ್ತೆ. ನೋಡಕ್ ತುಂಬಾ ಚೆನ್ನಾಗಿರುತ್ತೆ. ಇವೆಲ್ಲ ಫ್ಯಾನ್ಸಿ ಐಟಮ್ಸ್ ತುಂಬಾ ಕಡಿಮೆ ರೇಟಲ್ಲೇ ಸಿಗುತ್ತೆ ನಿಮ್ಗೆ. ನೋಡ್ರಿ, ಇದು tricolor five piece window packing ಅಂತ ಇದು. ಆ ಒಂದು ಒಳಗಡೆ ಐದ್ ಫ್ಲವರ್ ಪಾಟ್ ಇದೆ ನಿಮ್ಗೆ. ಒಂದು ಫ್ಲವರ್ ಪಾಟ್ ಅಲ್ಲಿ ತುಂಬಾ ಚೆನ್ನಾಗಿರೋ ಮೂರ್ ಕಲರ್ ಫ್ಲವರ್ ಪಾಟ್ ಕಾಣಿಸುತ್ತೆ ನಿಮ್ಗೆ. ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್, ಇದೊಂದು ಕಲರ್ ಇದೊಂದು ಡಿಸೈನ್ ಬಂದ್ರೆ ಇದು ಡಿಫ್ರೆಂಟ್ ಬರುತ್ತೆ, ಆ ರೀತಿ ಇರುತ್ತೆ ಫ್ಯಾನ್ಸಿ ಐಟಮ್ಸ್ ಇದು. ಆ, ಅದೇ ರೀತಿ ಫ್ಲವರ್ ಪಾಟ್ಸ್ ಇದೆ, ಕಲರ್ ಕೊಟ್ಟಿ ಶ್ರೀ ವಿಜಯ್ ಕಂಪನಿದು ಅದು. ಮತ್ತೆ ಕಲರ್ ಫಾಗ್ ಇದೆ, ಫಾಗು ನೋಡಿ, ಇದು ಜಾಲಿ ಕೋಲ ಅಂತ ಈ ಹೊಸದಾಗಿ ಬಂದಿರೋದು ಇದು. ಇದು ಫೈವ್ ಪೀಸ್ ಇರುತ್ತೆ ಒಳಗಡೆ, ಸೇಮ್ ಹಂಗೆ ಫೈವ್ ಕಲರ್ಸ್ ಇರುತ್ತೆ, ಡಿಫ್ರೆಂಟ್ ಫಂಕ್ಷನ್ ಇರುತ್ತೆ. ಸೊ ಒಂಥರ ನಿಮ್ಗೆ ಈ ನಕ್ಷತ್ರಗಳು ಹೆಂಗ್ ಪಳ ಪಳ ಅನ್ನುತ್ತೋ ಆ ತರ ಇರುತ್ತೆ ಫಂಕ್ಷನ್ ಇದು, ಕಲರ್ಸ್. ನೋಡ್ರಿ, ಮೇಯ್ನು ಇದು ತೋರಿಸ್ತೀನಿ ನಿಮ್ಗೆ, ತುಂಬಾ ಚೆನ್ನಾಗಿದೆ ಇದು. ನೋಡ್ರಿ, ಗೋಟ್ ಕಂಪ್ನಿ ಇದು. ನೋಡಿ, ಈ ಕಂಪನಿ ಏನಿದೆ ಸ್ಪಾರ್ಕ್ಲೆಸ್ಗೆ ತುಂಬಾ ಚೆನ್ನಾಗಿರೋ ಕಂಪನಿ ಇದು. ತುಂಬಾ ಕಾಂಪಿಟೇಷನ್ ಕೊಡುತ್ತೆ ಬೇರೆ ಕಂಪ್ನಿಗೆ. ಆದ್ರೂ ಕೂಡ ನಾವು ಆ ಕಂಪನಿ ಚೆನ್ನಾಗಿದೆ ಅಂತ ಆ ಪ್ರೈಸ್ ಏನಿದೆ ಅದನ್ನ ತುಂಬಾ ರೈಸ್ ಆಗಿ ಮಾಡೋದು, ಆತರ ತುಂಬಾ ಪ್ರೈಸ್ ಇಡೋದು, ಆತರ ಎಲ್ಲ ಏನು ಮಾಡಲ್ಲ. ಸಿ, ನೀವು ಯಾವ ಕಂಪನಿ ಯಾವ ತಗೊಂಡ್ರು ಒಂದೇ ತರ ಇರುತ್ತೆ. ಇದು ಏನಿದೆ ಈ ಕಡ್ಡಿನ ಈ ಸೆಂಟ್ರಲ್ ಅಲ್ಲಿ ಸ್ಪಾರ್ಕ್ಲೆಸ್ ಇರುತ್ತಲ್ಲ, ಒಂದ್ ಸ್ಪಾರ್ಕ್ಲೆಸ್ ಇರುತ್ತೆ ಸೆಂಟ್ರಲ್. ಈ ಸ್ಪಾರ್ಕಲ್ಸ್ ಇಲ್ಲಿ ಪ್ಲೇಸ್ ಮಾಡಿ ಸೆಂಟ್ರಲ್ಲಿ ಒಂದು ಲೈಟ್ ಮಾಡಿದ್ರೆ ನೀವು ಈ ಸುತ್ತ ಇರೋದಕ್ಕೆಲ್ಲ ಲೈಟ್ ಆಗಿ ಈ ಫ್ರಿಕ್ಷನ್ ಅನ್ನೋದ್ರಿಂದ ಈ ಸ್ಪ್ರಿಂಗ್ ರೊಟೇಟ್ ಆಗುತ್ತೆ ನಿಮ್ಗೆ. ಆ ಬೆಂಕಿ ಬಂದಿದ್ದ ಫ್ರಿಕ್ಷನ್ ಇಂದ ಈ ಸ್ಪ್ರಿಂಗ್ ರೊಟೇಟ್ ಆಗಿ ಒಂಥರ ತಿರುಗುತ್ತೆ ನಿಮ್ಗೆ. ತುಂಬಾ ಚೆನ್ನಾಗಿರುತ್ತೆ ಇವೆಲ್ಲ ನೋಡಕ್ಕೆ. ಇವೆಲ್ಲ ರೇರು ರೇರ್ ಅನ್ಬಿಟ್ಟು ನಾವು ಪ್ರೈಸ್ ತುಂಬಾ ಇಡೋದು, ತುಂಬಾ ಅಧಿಕ ಬೆಲೆಯಲ್ಲಿ ಮಾರೋದು ಅವೆಲ್ಲ ಏನು ಮಾಡಲ್ಲ. ನೋಡಿ, ಶ್ರೀ ವಿಜಯ್ ಡ್ಯಾಸಲ್ ಅಂತ ಇದು. ಇದು ಏನಿದೆ ಫಂಕ್ಷನ್ ಸೇಮ್ ಹಂಗೆ ಕಾಣಿಸುತ್ತೆ ಇದು. ಆ ಸೌಂಡ್ ಇರುತ್ತೆ ನಿಮ್ಗೆ. ಟೈಮಿಂಗ್ಸ್ ಏನೇ ಒಂದು ಮೂವತ್ ಸೆಕೆಂಡ್ ಏನೋ ನಲ್ವತ್ ಸೆಕೆಂಡ್ ಬರುತ್ತೆ. ರೇರ್ ಈ ತರ ತುಂಬಾ. ಈಗ ಇದೇ ತರ ಬೇರೆ ಕಂಪನಿಯವ್ರು ಏನ್ ಮಾಡ್ತಾರೆ, ಆ ಟೈಮಿಂಗ್ಸ್ ಕಡಿಮೆ ತರ ಮದ್ದು ಹಾಕ್ಬಿಟ್ಟು ಅವೆಲ್ಲ ನಮ್ನ ಏನು ಇರಲ್ಲ. ತುಂಬಾ ಚೆನ್ನಾಗಿರುತ್ತೆ, ಟೈಮಿಂಗ್ಸ್ ಜಾಸ್ತಿ ಇರುತ್ತೆ, ತುಂಬಾ ಎಂಜಾಯ್ ಮಾಡ್ಬೋದು. ಸೈರನ್ ಇದು. ಇದು ಹೆಂಗಂದ್ರೆ ಇವಾಗ ನೀವ್ ಯಾರನ್ನ ಮನೆ ಆಚರಣೆ ಅನ್ಸಿದ್ರೆ ಪಕ್ಕದ ಮನೆ ಪಕ್ಕ ಎಲ್ಲ ಓಡೋ ನೋಡಿ ಆಂಟಿಗಳೆಲ್ಲ ಹಂಗಿರುತ್ತೆ ಸೌಂಡು, ತುಂಬಾ ಸೌಂಡ್ ಬರುತ್ತೆ ಇದು. ನೋಡಿ, ಇದೇನಿದೆ ಸ್ಟ್ಯಾಂಡು, ಈ ಒಂದು ಸ್ಟ್ಯಾಂಡ್ ಅಲ್ಲಿ ಸೆಂಟ್ರಲ್ ಪ್ಲೇಸ್ ಮಾಡ್ಬೇಕು ನೀವು. ಇದು ಅನ್ಸಿದ್ರೆ ಫ್ಲವರ್ ಪಾಟ್ ವಿತ್ ಸೌಂಡ್ ಬರುತ್ತೆ, ವಿಸಿಲ್ ಬರುತ್ತೆ ಇದು. ತುಂಬಾ ಚೆನ್ನಾಗಿ, ತುಂಬಾ ಲೌಡ್ ಆಗಿರುತ್ತೆ ಸೌಂಡ್ ಇದು, ತುಂಬಾ ಜಾಸ್ತಿ ಇರುತ್ತೆ.
ಟೈಮಿಂಗ್ಸ್ ಅದು ಕೂಡ ಮೂವತ್ ಸೆಕೆಂಡ್ ಇರುತ್ತೆ. ಇವಾಗ ಶ್ರೀ ವಿಜಯ್ದು ಪಿಕಾಕ್ ಅಂತ ಇದು. ಈ ಸೆಂಟ್ರಲ್ ಏನಿದೆ ಒಂದ್ ಬತ್ತಿ ನೀವು ಅಂಟಿಸಿ ಈ ತರ ಸೇಮ್ ಫಂಕ್ಷನ್ ನೀವು ನೋಡ್ಬೋದು. ಇದು ತುಂಬಾ ಚೆನ್ನಾಗಿರುತ್ತೆ, ಕಲರ್ಸ್ ಚೇಂಜ್ ಆಗುತ್ತೆ, ಟೈಮಿಂಗ್ಸ್ ಜಾಸ್ತಿ ಇರುತ್ತೆ. ಇಪ್ಪತ್ತು ಸೆಕೆಂಡ್ ಇಪ್ಪತ್ತೈದು ಸೆಕೆಂಡ್ ಇಂದ ಮೂವತ್ ಸೆಕೆಂಡ್ ಟೈಮಿಂಗ್ಸ್ ಇರುತ್ತೆ ಇವೆಲ್ಲ. ಇದು ಅಷ್ಟೇ ನೋಡಿ, ಸೇಮ್ ಫ್ಲವರ್ ಪಾಟ್ ಫ್ಯಾನ್ಸಿ ಇದು. ಕ್ರ್ಯಾಕ್ಲಿಂಗು, ಫೌಂಟೇನು ಮತ್ತೆ ಸುಜ್ ಅಂತ ಇರುತ್ತೆ, ಎಲ್ಲಾ ತರ ಇರುತ್ತೆ ಫಂಕ್ಷನ್. ಮೂರ್ ಫಂಕ್ಷನ್ ಇರುತ್ತೆ ಒಂದೇದ್ರಲ್ಲಿ. ಇದೇನಿದೆ ಟಿನ್ನು, ಈ ಟಿನ್ ಓಪನ್ ಮಾಡಿ ನೀವು ಒಳಗಡೆ ಒಂದು ಸುರ್ಸುರ್ ಬತ್ತಿದಲ್ಲಿ ಅಂಟಿಸ್ಬೇಕು ಇದನ್ನ. ನೋಡ್ರಿ, ಇದು ರಾಯಲ್ ಗೋಟದು ಸ್ಪಾರ್ಕ್ಲೆಸ್ ಮ್ಯಾಚಸ್ ಇದು. ಇವೆಲ್ಲ ಏನ್ ಯೂಸ್ ಆಗುತ್ತಂದ್ರೆ ಸುರ್ಸುರ್ ಬತ್ತಿ ಅಂಟ್ಸ್ಕೊಳಕ್ ಆಗ್ಬೋದು, ಮತ್ತೆ ಫ್ಲವರ್ ಪಾಟ್ ಅಂಟ್ಸಕ್ ಆಗ್ಬೋದು, ಯೂಸ್ ಆಗುತ್ತೆ. ಇವೆಲ್ಲ ಸುರ್ಸುರ್ ಬತ್ತಿ ಅಂಟ್ಸಕ್ಕೆ ತುಂಬಾ ಯೂಸ್ ಆಗುತ್ತೆ. ಇಲ್ಲಾಂದ್ರೆ ಸುರ್ಸುರ್ ಬತ್ತಿ ಎತ್ಕೊಂಡು ಹೋಗಿ ಅಡ್ಗೆ ಮನೆಯಲ್ಲಿ ಅಂಟ್ಸ್ಕೊಳ್ಳೋದು, ತಿರ್ಗಾ ಏನೋ ಅಂಟ್ಕೊಳ್ಳೋದು, ಆತರ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಇದನ್ನೆಲ್ಲ ಯೂಸ್ ಮಾಡ್ಬೇಕು. ನೋಡ್ರಿ, ಇದು ಫೈವ್ ಪೀಸ್ ಏರೋ ಸ್ಟಾರ್ ಅಂತ ಫ್ಯಾನ್ಸಿ ಐಟಮ್ ಇದು. ಆ, ತುಂಬಾ ವೆರೈಟಿ ಆಫ್ ಕಲರ್ಸ್ ಇರುತ್ತೆ. ಸೇಮ್ ಫ್ಲವರ್ ಪಾಟ್ ಟೈಪ್ ತುಂಬಾ ಚೆನ್ನಾಗಿರುತ್ತೆ. ಇದು ಅಷ್ಟೇ ಫ್ಲವರ್ ಪಾಟ್, ಬಟ್ ನಿಮ್ಗೆ ಇದು ನೋಡಿದ್ರೆ ಫ್ಲವರ್ ಪಾಟ್ ಅಂತ ಅನ್ಸೋದಿಲ್ಲ ನಿಮ್ಗೆ. ತುಂಬಾ ಚ- ಚಿಕ್ಕದಾಗಿದೆ ನೋಡೋಕ್ ಇದು. ಅದಕ್ಕೆ ಚಿಕ್ಕದಾಗಿದೆ ಅನ್ಬಿಟ್ಟು ಟೈಮಿಂಗ್ಸ್ ಏನು ಕಡಿಮೆ ಆಗಿ ಬರೋದು ಆತರ ಏನು, ಸೇಮ್ ಫ್ಲವರ್ ಪಾಟ್ ಹೆಂಗ್ ಫಂಕ್ಷನ್ ಬರುತ್ತೋ ಹಂಗೆ ಬರುತ್ತೆ. ನೋಡಿ, ಇದು ಸೋನಿಕ್ ವೀಲ್ ಅಂತ ಇದೆ ಹೆಸರು. ಭೂಚಕ್ರ ಟೈಪು ಕಲರ್ ಬರುತ್ತೆ. Both clockwise and anti clockwise ಎರಡು ಎರಡ್ ಸೈಡು ತಿರುಗುತ್ತೆ ಇದು. ಟೈಮಿಂಗ್ಸ್ ಜಾಸ್ತಿ ಇರುತ್ತೆ ಮೇಯ್ನು. ತಿರ್ಗಾ ಬ್ಲಾಸ್ಟ್ ಆಗೋದಾಗ್ಲಿ, ಇಲ್ಲಾಂದ್ರೆ ಒಂದೇ ಸರಿ ಡಮ್ಮ ಫುಲ್ ಬೆಂಕಿ ಬಂದು ಅಲ್ಲೇ ಸುಟ್ಟೋಗೋದಾಗ್ಲಿ ಆತರ ಏನೂ ಆಗಲ್ಲ, ಫಂಕ್ಷನ್ ಇದ್ದೇ ಇರುತ್ತೆ. ನೋಡ್ರಿ, ಇದು ಟಿನ್ನು, ಇದು ಅಷ್ಟೇ ಸೇಮ್ ನಿಮ್ಗೆ ಅವಾಗೆ ಒಂದು ತೋರಿಸಿದೆ ಅಲ್ವಾ, ಅದನ್ನ ಓಪನ್ ಮಾಡ್ಬೇಕು. ಇದು ಓಪನ್ ಹಂಗೆ ಪ್ಲಾಸ್ಟಿಕ್ ಸ್ಟೀಲು, ಇದು ಪ್ಲಾಸ್ಟಿಕ್ ಇರುತ್ತೆ. ಹಂಗೆ ಡಿಫ್ರೆಂಟ್ ಫೌಂಟೇನ್ ಇರುತ್ತೆ ಇದು. ತುಂಬಾ ಒಂಥರ ಬಾಲ್ಸ್ ತರ ಇರುತ್ತೆ, ನೋಡಕ್ ತುಂಬಾ ಚೆನ್ನಾಗಿರುತ್ತೆ ಇದು. ನೋಡ್ರಿ, ಇದು ರಾಜ್ಕಲಾ company five piece flower pot ಇದು ತುಂಬಾ ಚೆನ್ನಾಗಿರುತ್ತೆ ಇದು. ಆ ಒಂದೊಂದು ಒಂದು ರೆಡ್ ಗ್ರೀನ್ ತರ ತುಂಬಾ ಕಲರ್ಸ್ ಇರುತ್ತೆ ಇವೆಲ್ಲ. ಇದು ಬಟರ್ಫ್ಲೈ ಅಂತ ಇದು ಸೇಮ್ ಭೂಚಕ್ರ ಟೈಪು, ಫಂಕ್ಷನ್ಸ್ ಬೇರೆ ಇರುತ್ತೆ ಇವೆಲ್ಲ. ಟೆನ್ ಪೀಸ್ ಬರುತ್ತೆ ಒಂದ್ರಲ್ಲಿ ಇದೆಲ್ಲ. ನೋಡ್ಬೇಕಿದು ಟ್ವೆಂಟಿ ಒನ್ ಐಟಮ್ಸ್ ಬಾಕ್ಸ್, ಅಪ್ಸರಾ ಅಂತ ಹೆಸರು. ಟ್ವೆಂಟಿ ಒನ್ ಐಟಮ್ಸ್ ಅಂದ್ಮೇಲೆ ಚಿಕ್ಕ ಮಕ್ಳು ಹೊಡೆಯೋದು ತುಂಬಾ ಇರುತ್ತೆ, ಯಾವ್ದು ಸಿಡಿಯುವಂಥದ್ದು ತುಂಬಾ ಕಡಿಮೆ ಇರುತ್ತೆ ರೇಷಿಯೋ. ಇಪ್ಪತ್ತೊಂದು ಐಟಮ್ ಅಂದ್ಮೇಲೆ ಇಪ್ಪತ್ತೊಂದು ಐಟಮ್ ಕರೆಕ್ಟ್ ಆಗಿರುತ್ತೆ. ಅದ್ ಬಿಟ್ರೆ ನೆಕ್ಸ್ಟ್ ಇಪ್ಪತ್ತ ಐದು ಐಟಮ್ ಇರುತ್ತೆ ನಮ್ಮ ಹತ್ರ. ಇಪ್ಪತ್ತೈದು ಐಟಮ್ ನೋಡ್ಬೋದು ನೀವು ಬಾಕ್ಸ್. ಇಪ್ಪತ್ತೈದು ಐಟಮ್ ಅಲ್ಲಿ ಮೀಡಿಯಂ ರೇಂಜ್ ಅಲ್ಲಿ ಸ್ವಲ್ಪ ಒಂದು ಸಿಡಿಯುವಂಥದ್ದು ಒಂದು ನಾಲ್ಕೈದು ಇರುತ್ತೆ. ಮಕ್ಳು ಹೊಡೆಯೋದು ತುಂಬಾ ಇರುತ್ತೆ. ಆ, ಒಂದು ಐದನೇ ಕ್ಲಾಸ್ ಆರನೇ ಕ್ಲಾಸ್ ಮಕ್ಳು ಹೊಡೆಯುವಂತ ಪಟಾಕಿ ಇದ್ರಲ್ಲಿ ಇರುತ್ತೆ. ಆ ನೆಕ್ಸ್ಟ್ ಮೂವತ್ತು ಐಟಮ್ ಬಾಕ್ಸ್ ನಮ್ಮ ಹತ್ರ. ಇಪ್ಪತ್ತೊಂದು, ಇಪ್ಪತ್ತೈದು, ಮೂವತ್ತು, ಮೂವತ್ತು ಐಟಮ್ ನೋಡ್ಬೋದು ನೀವು. ಎಲಿಗೆಂಟ್ ಅಂತ ಹೆಸರು ಇದು, ನಮ್ಮ ಓನ್ ಹೆಸರು ಇರುತ್ತೆ ಇದು ಬಾಕ್ಸ್ ಮೇಲೆ ನೋಡ್ಬೋದು ನೀವು. ಯಾವುದೇ ಕಾರಣಕ್ಕೂ ಕಡಿಮೆ ಕ್ವಾಲಿಟಿ ಪಟಾಕಿ ಕೊಡೋದಾಗ್ಲಿ ಆತರ ಏನು ಮಾಡಲ್ಲ. ಇದು ತುಂಬಾ ಸಿಡಿಯುವಂತದ್ದು ಮತ್ತೆ ಮಕ್ಳು ಹೊಡೆಯುವಂತ ತುಂಬಾ ಈಕ್ವಲ್ ಆಗಿರುತ್ತೆ ರೇಷಿಯೋ. ಇವಾಗ ಮನೇಲಿ ಇಬ್ರು ಮಕ್ಳಿದ್ರೆ ಅದು ತಗೊಂಡ್ ಹೋಗ್ಬೋದು, ಚಿಕ್ಕವನು ದೊಡ್ಡವನು ಅಂತ ಈಸಿಯಾಗಿ ತಗೊಂಡ್ ಹೋಗ್ಬೋದು. ಅಂದ್ರೆ ಇ- ಇಪ್ಪತ್ತು ಮೂವತ್ತೈದು ಮೂವತ್ತು ಐಟಮ್ ಫುಲ್ ಇರುತ್ತೆ ನಮ್ಮ ಹತ್ರ. ಕಡಿಮೆ ಕೊಡೋದಾಗ್ಲಿ ಯಾವುದೇ ರೀತಿ ಹಂಗ್ ಮಾಡಲ್ಲ ನಾವು. ಇದು ನಲ್ವತ್ತು ಐಟಮ್, ನಲ್ವತ್ತು ಐಟಮ್ ಬಾಕ್ಸ್ ನೋಡ್ಬೋದು. ತುಂಬಾ ಚೆನ್ನಾಗಿದೆ ಬಾಕ್ಸ್ ಡಿಸೈನ್. ಈ ತರ ಬಾಕ್ಸ್ ಡಿಸೈನ್ ನಮ್ಮ ಹತ್ರ ಬಿಟ್ರೆ ಇನ್ನೆಲ್ಲೂ ಸಿಗಲ್ಲ. ನಮ್ದು ಓನ್ ಡಿಸೈನ್ ಇರುತ್ತೆ ಬಾಕ್ಸ್ ಇದು.
ಓನ್ ಡಿಸೈನ್ ನಾವೇ ಪ್ರಿಂಟ್ಸ್ ಮಾಡಿಸ್ತೀರಿ ಬಾಕ್ಸ್ ಇವೆಲ್ಲ ನೋಡ್ಬೋದು. ನಲ್ವತ್ತು ಐಟಮ್ ಇರುತ್ತೆ. ನಲ್ವತ್ತು ಐಟಮ್ ಸಿಡಿ ಅಂಟೋದು ಮತ್ತೆ ಮಕ್ಕಳು ಹೊಡೆಯೋದು ತುಂಬಾ ರೇಷಿಯೋ ಈಕ್ವಲ್ ಆಗಿರುತ್ತೆ ಇದು. ಯಾ- ಎರಡು ಮತ್ತೆ ಫ್ಯಾನ್ಸಿ ಐಟಮ್ ಸ್ವಲ್ಪ ಎಲ್ಲಾ ತರ ಪಟಾಕಿ ಇರುತ್ತೆ. ರಾಕೆಟ್, ಶವರ್, ಪೆನ್ಸಿಲ್ ಎಲ್ಲ ಇರುತ್ತೆ. ನೋಡೋದು ಇದು fifty item box fifty item box ನೋಡ್ಬೋದು ನೀವು. ತುಂಬಾ ಚೆನ್ನಾಗಿದೆ ಬಾಕ್ಸ್ ಡಿಸೈನ್ ನೋಡ್ಬೋದು ನೀವು. ನೀವೇ ನಿಮಗೆ ಗೊತ್ತಾಗುತ್ತೆ ಬಾಕ್ಸ್ ಡಿಸೈನ್ ಎಲ್ಲೂ ಸಿಗಲ್ಲ ಈ ತರ. ನಮ್ದು own design box fifty items. ಇದ್ರಲ್ಲಿ ಎರಡು ರೀತಿ ರಾಕೆಟ್, ಸಿಡಿ ಅಂತ ತುಂಬಾ ಇರುತ್ತೆ. ಮತ್ತೆ ಫ್ಲವರ್ ಪಾಟ್ಸ್, ಫ್ಯಾನ್ಸಿ ಐಟಮ್ಸ್, ಬಿಜಿಲಿ ಎಲ್ಲಾ ರೀತಿ ಪಟಾಕಿ ಇರುತ್ತೆ ಇದರಲ್ಲಿ. ಫ್ಯಾನ್ಸಿ ಐಟಮ್ಸ್ ಕೂಡ ತುಂಬಾ ಇರುತ್ತೆ ಇದ್ರಲ್ಲಿ. ಶಾರ್ಟ್ಸ್ ಇರುತ್ತೆ, ಸ್ಕೈ ಶಾಟ್ ಇರುತ್ತೆ. ನೋಡಿ ಸರ್, ಇದು ವನಿತಾ ಕಂಪ್ನಿ ಇದು. ಆ ತುಂಬಾ ಹೊಸದಾಗಿ ಬಂದಿರೋ ಐಟಮ್ ಇದು. ಒಂದು ಒಂದ್ ವರ್ಷ, ಒಂದ್ ಎರಡು ವರ್ಷ ಆಯ್ತು. ನೋಡಿರ್ತಾರೆ ವಿಡಿಯೋಸ್ ಅಲ್ಲಿ, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾಲಿ. ಇದು ಒಳಗಡೆ ಹದಿನಾರು ಶಾಟ್ ಇರುತ್ತೆ ಇದು. ನಿಮ್ಗೆ ಏನ್ ತೋರಿಸ್ದೆ ಸಿಂಗಲ್ ಪೈಪು, ಆ ಸಿಂಗಲ್ ಪೈಪ್ ಇದೇ ತರ ಹದಿನಾರು ಇರುತ್ತೆ. ಬಟ್ ಹೈಟ್ ಕಡಿಮೆ, ಬಾಲ್ ಸೇಮ್ ಸೈಜ್ ಇರುತ್ತೆ. ಹೈಟ್ ತುಂಬಾ ಹೋಗುತ್ತೆ, ಆ ಹೂವ ಟೈಮಿಂಗ್ಸ್ ಅಗ್ಲ ಜಾಸ್ತಿ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಇವೆಲ್ಲ ನೋಡಿ. ಗೋಲ್ಡ್ ಫಾಲ್ಸ್ ಇರುತ್ತೆ ಇವೆಲ್ಲ. ಸೇಮ್ ಇದೇ ತರ ಏನಿದೆ ಫಂಕ್ಷನ್ಸ್ ಸಿಕ್ಸ್ಟೀನ್ ಟೈಮ್ಸ್ ಸೇಮ್ ಇರುತ್ತೆ ಫಂಕ್ಷನ್. ತುಂಬಾ ಚೆನ್ನಾಗಿರುತ್ತೆ ಇವೆಲ್ಲ ನೋಡಕ್ಕೆ. ನೋಡಿ, ತರ್ಟಿ ಶಾಟ್ಸ್ ಇದೆ. ತರ್ಟಿ ಶಾಟ್ಸ್ ನಮ್ ಶಾರ್ಟ್ಸ್ ಅಂದ್ರೆ ಶಾರ್ಟ್ಸ್ ಏನ್ ಹೇಳ್ತೀರಾ ಅಂದ್ರೆ ನಾವು ಕೌಂಟಿಂಗ್ಸ್ ಕಡಿಮೆ ಇರಲ್ಲ, ಫುಲ್ ಇರ್ತೈತೆ ನಮ್ ಕೌಂಟಿಂಗ್ಸ್. ಯಾವ್ದೇ ಕಾರಣಕ್ಕೂ ತರ್ಟಿ ಅನ್ಬಿಟ್ಟು ಫಿಫ್ಟೀನ್ ಟ್ವೆಂಟಿ ಆತರ ಮಾಡಲ್ಲ. ಅವೆಲ್ಲ ಯಾವ್ದೇ ಕಾರಣಕ್ಕೂ ನಮ್ದು ಅದಿರಲ್ಲ. ಇದು ನೋಡಿ, ಕಲರ್ ಗ್ರಾಫಿಕ್ಸ್ ಅಂತ ಶ್ರೀ ವಿಜಯ್ ಕಂಪನಿದು ನೋಡ್ರಿ. ಒಂದೊಂದ್ ಸತಿ ಐದೈದ್ ಕಲರ್ ಹೋಗುತ್ತೆ, ತರ್ಟಿ ಟೈಮ್ಸ್ ಹೋಗುತ್ತೆ ಇದು. ಒಂದೊಂದ್ ಸತಿ ಐದೈದ್ colour. Colour graphics night times ತುಂಬಾ ಚೆನ್ನಾಗಿರುತ್ತೆ ಇವೆಲ್ಲ ನೋಡಕ್ಕೆ. ಅದೇ ರೀತಿ ಇವಾಗ ಅದೇ ಕಂಪ್ನಿದಲ್ಲಿ ಹಂಡ್ರೆಡ್ ಹಂಡ್ರೆಡ್ ಶಾಟ್ಸ್ ಇದೆ, ಒನ್ ಟ್ವೆಂಟಿ ಇದೆ, ಸಿಕ್ಸ್ಟಿ ಇದೆ, ತರ್ಟಿ ಇದೆ. ಹಂಡ್ರೆಡ್ ಶಾಟ್ಸ್ ಅಂದ್ರೆ ನಿಮ್ಗೆ ಒಂದೇ ಶಾಟ್ಸ್ ಮೂರ್ ಕಂಪ್ನಿ ಇರುತ್ತೆ ನಿಮ್ಗೆ. ಹಂಡ್ರೆಡ್ ಶಾಟ್ಸ್ ಮೂರ್ ಕಂಪ್ನಿ ಇರುತ್ತೆ, ಸಿಕ್ಸ್ಟಿ ಶಾಟ್ಸ್ ಮೂರ್ ಕಂಪ್ನಿ ಇರುತ್ತೆ, ಡಿಫ್ರೆಂಟ್ ಪ್ರೈಸಸ್ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಇವೆಲ್ಲ ನೋಡಕ್ಕೆ. ಇದು ನೋಡ್ರಿ, ಹೊಸ ಐಟಮ್ ಇದು, one nought five colour balls ಅಂತ ಇದು. ಆ one one nought five colour balls ಅಂದ್ರೆ ಶಾರ್ಟ್ಸ್ ಇದು. ಗ್ರಾಫಿಕ್ ಕಲರ್ಸ್ ಹೋಗುತ್ತೆ ಇವೆಲ್ಲ, ತುಂಬಾ ಚೆನ್ನಾಗಿರುತ್ತೆ ಇವೆಲ್ಲ ನೋಡಕ್ಕೆ. ಮೈನ್ ನೋಡಿ, ಮೈನ್ ಇವಾಗ ಜನಗಳೆಲ್ಲರೂ ಅಟ್ರಾಕ್ಟ್ ಆಗೋದಂದ್ರೆ ಈ ದೊಡ್ಡ ಬಾಕ್ಸ್ ಟೂ ಫಾರ್ಟಿ ಅಂತ. ಟೂ ಫಾರ್ಟಿ ಶಾರ್ಟ್ಸ್ ತುಂಬಾ ಚೆನ್ನಾಗಿರುತ್ತೆ ಇವೆಲ್ಲ. ಟೂ ಫಾರ್ಟಿ ಅಂದ್ರೆ ಫುಲ್ ಕೌಂಟಿಂಗ್ ಇರುತ್ತೆ ನಮ್ದು. ಯಾವ್ದೇ ಕಾರಣಕ್ಕೂ ಇನ್ನೂರ ನಲ್ವತ್ತು ಅಂತ ಕೊಟ್ಟು ನೂರೈವತ್ತು, ಇನ್ನೂರ್ ತುಂಬೋದು ಆತರ ಯಾವ್ದೇ ಕಾರಣಕ್ಕೂ ಮಾಡಲ್ಲ ನಾವು. ನೋಡಿ, ಇದ್ರಲ್ಲೂ ಅಷ್ಟೇ ಮೂರ್ ಕಂಪನಿ ಇದೆ. ಇನ್ನೂರ ನಲ್ವತ್ತು ಮೂರ್ ಕಂಪನಿ ಇದೆ, ನೋಡ್ಬೋದು ನೀವು. ನೋಡ್ರಿ, ಮೂರ್ ಕಂಪನಿ ಇದೆ. Two forty, one twenty shots, sixty shots, thirty shots, fifteen shots ಎಲ್ಲ ಫುಲ್ ಕೌಂಟಿಂಗ್ ಇರುತ್ತೆ. ಯಾವುದೇ ಕಾರಣಕ್ಕೂ ಟೂ ಫಾರ್ಟಿ ಮಾತ್ರ ಫುಲ್ ಕೌಂಟಿಂಗ್ ಇರುತ್ತೆ, ಇನ್ ಬೇರೆದೆಲ್ಲ ಕಡಿಮೆ ಕೊಡ್ತಾರೆ ಆ- ಆ ಯಾವುದೇ ಕಾರಣಕ್ಕೂ ಹಂಗಿರಲ್ಲ ರೇಟ್ ನಮ್ಮ ಹತ್ರ.
ನಾವು ಇಪ್ಪತ್ತು ವರ್ಷಗಳಿಂದ ಈ ಒಂದು ಆ, ವ್ಯಾಪಾರವನ್ನ ಮಾಡ್ತಾ ಬಂದಿದ್ದೇವೆ. ಅತ್ಯುತ್ತಮವಾದ ಒಳ್ಳೆ ರೀತಿಯಾದಂತಹ ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಕಂಪನಿಗಳಿಂದ ನಾವು ಆಯ್ದು ಕ- ಶಿವಕಾಶಿಯಿಂದ ನೇರ ಕಂಪನಿಗಳಿಂದ ಖರೀದಿ ಮಾಡಿ ಆ, ಗ್ರಾಹಕರಿಗೆ ಒಳ್ಳೆಯ ಉತ್ತಮವಾದಂತ ಬೆಲೆ ಮತ್ತು ಒಳ್ಳೆ ಆ, ವಸ್ತು ಅಂದ್ರೆ ಕ್ವಾಲಿಟಿ, ಆ ಕ್ವಾಲಿಟಿನೂ ಸಹ ನಾವು ಒಂದು ರೀತಿಯಲ್ಲಿ ಮೇಂಟೈನ್ ಮಾಡ್ಕೊಂಡ್ಬಂದು ಇವತ್ತು ಎಲ್ಲಾರು ಕೂಡ ನಗರ ಪ್ರದೇಶಗಳಿಂದ ಆ, ಗ್ರಾಹಕರು ಬಂದು ಇಲ್ಲಿ ನಮ್ಮ ಪಟಾಕಿನ ವರ್ಷ ವರ್ಷ ಕೂಡ ಈ ವರ್ಷ ಬಂದಂತವರು ನಾಳೆ ವರ್ಷ ಕೂಡ ಹುಡ್ಕೊಂಡು ಮತ್ತೆ ಅವ್ರ ಜೊತೆಗೆ ಒಂದು ಇಬ್ಬರನ್ನ ಕರ್ಕೊಬಂದು ಒಳ್ಳೆ ಒಳ್ಳೆ ಕ್ವಾಲಿಟಿ ಕೊಡ್ತಾರೆ ಅಂತ ಹೇಳಿ ಒಂದು ಒಳ್ಳೆ ರೀತಿಯಾದ ಅಂಗಡಿ ಅಂತ ಜನರು ನಮ್ಗೆ ಒಂದು ಪ್ರಶಂಸೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಒಳ್ಳೆ ಕ್ವಾಲಿಟಿ ಮತ್ತೆ ಹಸಿರು ಪಟಾಕಿಗಳು, ಮುಖ್ಯವಾಗಿ ರಾಜ್ಯ ಸರ್ಕಾರದ ಆದೇಶ ಏನಿದೆಯೋ ಆ ಆದೇಶದ ಪ- ಅನುಸಾರವಾಗಿ ನಾವು ಎಲ್ಲಾ ರೀತಿಯ ಕಾನೂನು ಚೌಕಟ್ಟಿನಲ್ಲಿ ಯಾವ ರೀತಿಯಾದಂತಹ ವಸ್ತುಗಳನ್ನ ಮಾರಾಟ ಮಾಡಬೇಕು ಅಂತಿದೆಯೋ ಅದನ್ನ ನಾವು ಪಾಲನೆ ಮಾಡ್ತಾ ಒಳ್ಳೆ ಉತ್ತಮವಾದಂತಹ ಒಂದು ಒಳ್ಳೆ ಪಟಾಕಿಗಳನ್ನ ಸೇಲ್ ಮಾಡ್ತಿದ್ದೀವಿ. ಮತ್ತೆ ಒಳ್ಳೆ ರೀತಿಯಾದಂತ ಬೆಲೆ, ಒಳ್ಳೆ ಕ್ವಾ- ತುಂಬಾ ಅತ್ಯುತ್ತಮವಾದ ಬೆಲೆಯಲ್ಲಿ ನಾವು ಅದನ್ನ ಮಾರಾಟ ಮಾಡ್ತಿದ್ದೀವಿ.
ಇಷ್ಟೊಂದು ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದೀರಲ್ಲ, ಹೆಂಗ್ ಕೊಡ್ತಾ ಇದ್ದೀರಿ ನೀವು?
ಕಂಪನಿಯಿಂದ ನೇರವಾಗಿ ನಾವು ಖರೀದಿ ಮಾಡೋದ್ರಿಂದ ಹಾಗಾಗಿ ನಮಗೆ ಒಳ್ಳೆಯ ಉತ್ತಮವಾದಂತಹ ಆ, ಬೆಲೆ ನಾವು ತಗೊಳ್ಳೋದ್ರಿಂದ, ಕಂಪನಿಯಿಂದ ನೇರ ನಾವು ಖರೀದಿ ಮಾಡೋದ್ರಿಂದ ಒಳ್ಳೆ ಉತ್ತಮವಾದಂತ ಪಟಾಕಿ ಮತ್ತೆ ಒ- ಉತ್ತಮವಾದಂತ ಬೆಲೆ ಕೂಡ ನಾವು ಕೊಡಕ್ ಸಾಧ್ಯ ಅಂತ ನಾನು ಹೇಳಲಿಕ್ಕೆ.
ಇಲ್ಲಿ ಡಿಮ್ಯಾಂಡ್ ಇಲ್ಲಿ ಬರೋಕ್ಕಾಗಲ್ಲ.
ಹೇಳ ಅಣ್ಣ, ಯಾವೂರು?
ಹೊಸಬ್ರ.
ಏನ್ ಸಮಾಚಾರ? ಇಷ್ಟು ಇಷ್ಟೊಂದು ಪಟಾಕಿ ತಗೊಂಡು ನಿಮ್ಗೇನಿದ?
ನೋಡೋಣ, ಇಲ್ಲಿ ಶ್ರೀ ಸಾಯಿ ಪಟಾಕಿ ಕಾರ್ನರ್, ಹಸಿರು ಪಟಾಕಿಗಳು ಮಾತ್ರ ಮಾತ್ರ ಇಲ್ಲಿ ಸಿಗೋದಿಲ್ಲ.
ಯಾಕೆ ಇಲ್ಲೇ ತಗೊಂಡ ಇಷ್ಟೊಂದು ಪಟಾಕಿ?
ಇಲ್ಲಿ ಒಂಥರ ಎಲ್ಲ ಹಸಿರು ಪಟಾಕಿ ಸಿಗೋದು, ಅದಕ್ಕೋಸ್ಕರ ಬರ್ತಾರೆ ಸಮಯ.
ಹಾ, ಇಷ್ಟೊಂದು ಪಟಾಕಿ ತಗೊಂಡಿದ್ದೀರಾ, ರೇಟ್ಗಳು?
ಎಷ್ಟು ಸಮಯ ಕಮ್ಮಿ ರೇಟ್ ತಗೊಂಡಿದ್ದೀನಿ.
ರೇಟ್ಗಳು?
ರೇಟ್ಗಳೆಲ್ಲ ಕಮ್ಮಿ ಇಲ್ಲಿ.
ಎಲ್ಲೆಲ್ಲಿ ಹೋಗಿದ್ರಿ ನೀವು? ಬೇರೆ ಕಡೆ ಎಲ್ಲ ಹೋಗಿದ್ರಾ?
ಹೊಸೂರಾಗಿದ್ದೆ, ಶಿವಕಾಶಿ ಹೋಗಿದ್ದೆ, ಆ, ಇಂಥದ್ದು ಎಲ್ಲ ಹೋಗಿದ್ದೆ.
ಹಾ.
ಅದಕ್ಕಿಂತ ರೇಟ್ ಕಮ್ಮಿ ಇಲ್ಲಿ.
ಪರವಾಗಿಲ್ಲ.
ಪರವಾಗಿಲ್ಲ.
Item?
Item super, quality super ಇದು.
ಕಲ್ಜನಹಳ್ಳಿ.
ಇಲ್ಲಿ ಪಟಾಕಿ ತಗೊಂತ ಇದ್ದೀರಾ, ಏನ್ ಸಮಾಚಾರ? ಇಲ್ಲೇ ತಗೊಂಡೋಗ್ತೀನಿ.
ಇಲ್ಲ ಸರ್, ನಾನು ಬೆಂಗಳೂರು ಬೆಂಗಳೂರಿಂದ ಬಂದಿರೋದು ಇವಾಗ.
ಹಾ.
ಮಾಲೂರು ಮತ್ತೆ ಹೊಸೂರು ಮತ್ತೆ ಬೆಂಗಳೂರಲ್ಲೆಲ್ಲ ಕೇಳಿದ್ವಿ.
ಹಾ.
ಅದಕ್ಕಿಂತ ಇಲ್ಲೇ ಬೆಸ್ಟ್. ಯಾವಾಗ ವರ್ಷ ವರ್ಷ ನಾವು ಇಲ್ಲೇ ತಗೊಳೋದು.
ಹಾ.
ಸೊ ಹಂಗಾಗಿ ಅಲ್ಲಿಂದ ಇಲ್ಲಿಗೆ ಬಂದಿದೆ.
ರೇಟ್ಗಳು?
ಎಲ್ಲ ರೀಸನಬಲ್ ಇದೆ.
ಐಟಮ್ ಹೆಂಗಿದೆ?
ಐಟಮ್ ಎಲ್ಲ ಚೆನ್ನಾಗಿದೆ. ವರ್ಷ ವರ್ಷನೂ ಬಾಟ್ಲವ್ರು ಕೊಡ್ತಾರೆ, ಅದರಲ್ಲಿ ಏನು ತೊಂದರೆ ಇಲ್ಲ ನಮಗೆ. ಯಾವಾಗಲೂ ಇಲ್ಲೇ ತಗೊಳೋದು ವರ್ಷ ವರ್ಷ.
ಸರಿ ಸರ್.
ಸರ್, ಮುಂಚೆ ಹೊಸೂರ್ಗೆ ಹೋಗ್ತಾ ಇದ್ವಿ, ಇವಾಗ ವೇಮಗಲ್ನಲ್ಲಿ ಸಿಗ್ತಾ ಇದೆ. ಅಲ್ಲಿ ಅಲ್ಲಿ ಏನ್ ಸಿಗ್ತಾ ಇತ್ತು ಅದೇ ರೇಟ್ಗೆ ಇಲ್ಲಿ ಸಿಗ್ತಾ ಇರೋದು.
ಹೊಸೂರಲ್ಲಿ ರೇಟ್ ಸಿಗೋ ರೇಟ ಇಲ್ಲಿ ಸಿಗ್ತಾ ಇದೆ.
ಸಿಗ್ತಾ ಇದೆ.
ನಿಮ್ಮ ಹೆಸರು?
ನಿಮ್ಮ ಹೆಸರಣ್ಣ?
ರಾಘವೇಂದ್ರ.
ಯಾವ ಊರು?
ಮಟ್ನಳ್ಳಿ.
ರೇಟ್ಗಳು?
ರೇಟ್ ಎಲ್ಲ ಪರವಾಗಿಲ್ಲಣ್ಣ?
ಎಲ್ಲ ಪರವಾಗಿಲ್ಲ, ಅದಕ್ಕೆ ಬಂದಿರೋದು.
ಐಟಮ್ ಹೆಂಗಿದೆ?
ಐಟಮ್ ಹೆಂಗೈತಣ್ಣ?
ತುಂಬಾ ಚೆನ್ನಾಗಿದೆ. ಶಿವಕಾಶಿ ಮತ್ತು ಹೊಸೂರ್ಗೆ ಹೋಲ್ಸಿದ್ರೆ ಪರವಾಗಿಲ್ಲ. ಇದನ್ನ ಅಲ್ಲಿಂದನೇ ಬರ್ತಾ ಇರೋದ್ರಿಂದ ಅದೇ ಡಿಸ್ಕೌಂಟ್ ಸಿಗ್ತಾ ಇದೆ. ಸುಮ್ಮನೆ ಅಲ್ಲಿ ಹೋಗಿ ತಗೊಂಡ್ಬರೋದು ಬದಲು ಇಲ್ಲ ಸಿಗ್ತಾ ಪರವಾಗಿಲ್ಲ.
ರಿಯಾಯಿತಿ ಪರವಾಗಿಲ್ಲ, ಡಿಸ್ಕೌಂಟ್ ಐತೆ, ತಗೋಬೋದು. ಹುಡುಗ್ರ ಮಕ್ಳಿಗೆಲ್ಲ ತುಂಬಾ ಬೇಕಾದ ಐಟಮ್ ಎಲ್ಲ ಐತೆ, ದೊಡ್ಡವ್ರಿಗೂ ಐತೆ. ಚಿಕ್ಕ ಮಕ್ಳಿಗೆ ತುಂಬಾ ಚೆನ್ನಾಗಿರೋದು ಐತೆ. ಚಿಕ್ಕ ಮಕ್ಳಿಗೆ ತುಂಬಾ ಚೆನ್ನಾಗಿ ತಗೊಂಡು ಹೋಗ್ಬೋದು, ನಾನು ತಗೋಬೋದು.
ಇಲ್ಲ, ಮಾಲೂರು ಶಿವಕಾಶಿ ಅಂತಾರೆ.
ಮಾಲೂರು ಹೊಸೂರ್ಗಿನ ತುಂಬಾ ಕಮ್ಮಿ ರೇಟು, ರಿಯಾಯಿತಿ ತಂದು ಇದು ಚೆನ್ನಾಗಿದೆ. ಐಟಮು ಚೆನ್ನಾಗಿದೆ.